omsairam. ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಭಕ್ತರೇ, ನಮ್ಮೆಲ್ಲರಿಗೂ ಗೊತ್ತು ಬಾಬಾ ನಮ್ಮ ಜೀವನದಲ್ಲಿ ಹೇಗೆ ಪ್ರವೇಶ ಮಾಡ್ತಾರೆ ಅಂತ. ಯಾವ ಸಂದರ್ಭದಲ್ಲಿ ಪ್ರವೇಶ ಮಾಡ್ತಾರೆ, ಅವರು ಹೇಗೆ ಪ್ರವೇಶ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರುವುದಿಲ್ಲ. ಆದರೆ ಬಾಬಾ ತಮ್ಮ ಭಕ್ತರನ್ನು ಆರಿಸಿಕೊಂಡು ಅವರ ಜೀವನಕ್ಕೆ ಹೋಗಿ ಅವರನ್ನು ಉದ್ಧರಿಸಲ್ಪಡ್ತಾರೆ. ಹಾಗೆ ನಾವು ಅವರನ್ನು ಹುಡ್ಕೊಂಡು ಹೋಗಲ್ಲ, ಆ ಸದ್ಗುರುವಾದ ಸಾಯಿ ಬಾಬಾ ಅವರೇ ನಮ್ಮ ಜೀವನವನ್ನು ಹಾಗೂ ತಮ್ಮ ಭಕ್ತರನ್ನು ಹುಡ್ಕೊಂಡು ಬರ್ತಾರೆ. ಹಾಗೆ ನಮ್ಮನ್ನು shirdi ಗೆ ಕರೆಸಿಕೊಳ್ಳುತ್ತಾರೆ ಕೂಡ. ಅವ್ರು ಹೇಗೆ shirdi ಕರೆಸಿಕೊಳ್ತಾರೆ ಅಂತ ನಿಜವಾದ ಸಾಯಿ ಭಕ್ತರಿಗೆ ಮಾತ್ರ ಗೊತ್ತು. ಅವರು ಗುಬ್ಬಚ್ಚಿಯ ಕಾಲಿಗೆ ಬಟ್ಟೆ ಕಟ್ಟಿ ಸುತ್ತಿ ಎಳೆದ ಹಾಗೆ ನಮ್ಮನ್ನು ಕೂಡ shirdi ಗೆ ಎಳೆಯುತ್ತಾರೆ. shirdi ಎಂದರೆ ಒಂದು ಸ್ವರ್ಗ. ಆ ಮಣ್ಣಿಗೆ ಕಾಲಿಟ್ಟ ತಕ್ಷಣ ನಾವು ಯಾವುದೋ ಸ್ವರ್ಗಲೋಕದಲ್ಲಿ ಇದ್ದೀವಾ ಅಂತ ಭಾಸವಾಗುತ್ತೆ ಅಲ್ವಾ ಭಕ್ತರೆ? ಅದು ಒಂದು ಅದ್ಭುತವಾದ ಸ್ಥಳ. ಬಾಬಾ ಅವರು ಅಲ್ಲಿ ದ್ವಾರಕಾಮಯಿಯಲ್ಲಿ ಕೂತು ತಮ್ಮ ಭಕ್ತರಿಗಾಗಿ ಕಾಯ್ತಾ ಇರ್ತಾರೆ. ಆ ದ್ವಾರಕಾಮಯಿಗೆ ಹೋಗಿ ಕುಳಿತುಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡಾಗ ಒಂದು ತಾಯಿ ಸಾಂತ್ವನ ಮಾಡಿದ ಹಾಗೆ ಅವರು ತಮ್ಮ ಭಕ್ತರನ್ನು ಸಾಂತ್ವನ ಮಾಡ್ತಾರೆ ಅಲ್ವಾ? ಒಂದು ಭಕ್ತೆಯ ಬಾಳಲ್ಲಿ ಬಾಬಾ ಅವರು ಅವಳ ಜೀವನದಲ್ಲಿ ಪ್ರವೇಶ ಮಾಡಿ ಅವಳನ್ನು ಹೇಗೆ shirdi ಗೆ ಕರೆಸಿಕೊಂಡರು, ಹಾಗೆ ಅವಳಿಗೆ ತಂದೆ ತಾಯಿಯಾಗಿ ಅವಳ ಮದುವೆಯಲ್ಲಿ ಹೇಗೆ ಸಹಾಯ ಮಾಡಿದರು ಎನ್ನುವುದನ್ನು ನೋಡೋಣ.
ಹಲೋ,
ಹಾಂ, ಹಲೋ ಮ್ಯಾಮ್, ನಮಸ್ಕಾರ.
ನಮಸ್ತೆ ಮ್ಯಾಮ್.
ಓಂ ಸಾಯಿರಾಮ್.
ಓಂ ಸಾಯಿರಾಮ್ ಮ್ಯಾಮ್. ನಿಮ್ಮ ಜೀವನದಲ್ಲಿ ಏನು ಬಾಬಾ ಅವರು ಮಿರಾಕಲ್ ಆಗಿದೆ ಅಂತ ಶೇರ್ ಮಾಡ್ಕೊತೀರಾ ನಮ್ಮ ಹತ್ರ?
ಹಾಂ, ಖಂಡಿತ ಶೇರ್ ಮಾಡ್ಕೊತೀನಿ ಮ್ಯಾಮ್. ನನ್ನ ಜೀವನದಲ್ಲಿ ಫಸ್ಟ್ ಬಾಬಾ ನನ್ನ ಜೀವನದಲ್ಲಿ ಬಂದಿದ್ದು ಯಾವಾಗ ಅಂದರೆ, ನಾನು 9ನೇ ಕ್ಲಾಸ್ ಇದ್ದಾಗ. ಅದಕ್ಕಿಂತ ಮುಂಚೆ ಏನಾಯಿತು ಅಂದರೆ, ಫಸ್ಟು ನಮ್ಮ ಮಮ್ಮಿ ಸ್ವಲ್ಪ ಹುಷಾರಿಲ್ಲದೆ ಅವರು ಡೆತ್ ಆದರು. ಅದಾದಮೇಲೆ ಪಪ್ಪ ಡೆತ್ ಆದರು.
ಹ್ಞೂ.
ನಾನು ನನ್ನ ತಾಯಿ ಮನೆ ಕಡೆ, ಅಂದರೆ ಅಮ್ಮ ತಾಯಿ ಮನೆ ಕಡೆ ಅಜ್ಜ ಅಜ್ಜಿ ಇದ್ದಾರಲ್ಲ, ಅವ್ರ ಕಡೆ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಅವ್ರ ಜೊತೆಗೆ ಸ್ವಲ್ಪ ವರ್ಷ ಇದ್ದೆ. ಆ ಟೈಮ್ನಲ್ಲಿ ನನಗೆ 9ನೇ ಕ್ಲಾಸ್ ಇದ್ದೆ ನಾನು ಅವಾಗ. ನನಗೆ ಅವಾಗ ಬಾಬಾ ಕನೆಕ್ಟ್ ಆದರು. ಅಲ್ಲಿ ನಮ್ಮ ಮಾವನ ಹೆಂಡತಿ ಸಾಯಿಬಾಬಾರವರು ಪೂಜೆ ಮಾಡ್ತಿದ್ರು.
Okay ma'am.
ಅವರಿಗೆ ಮಕ್ಕಳಾಗಿರ್ಲಿಲ್ಲ ಅಂತೇಳಿ ಸಾಯಿಬಾಬನ ವ್ರತ ಪೂಜೆ ಪುನಸ್ಕಾರ ಮಾಡಿ ತಪಸ್ಸೆ ಮಾಡಿ ಒಂದು ಗಂಡು ಮಗು ಒಂದು ಹೆಣ್ಮಗುನ ಪಡೆದಿದ್ದಾರೆ. ಅವರ ಒಂದು ಭಕ್ತಿ ಪ್ರೀತಿನ ನೋಡಿ ನನಗೆ ಅವಾಗ ಸ್ವಲ್ಪ ಕನೆಕ್ಷನ್ ಆಗಿತ್ತಷ್ಟೇ. ನಾನೇನು ಬಾಬನ ಪ್ರಾರ್ಥಿಸಿರ್ಲಿಲ್ಲ. ನಾನು 10th exam ಟೈಮ್ನಲ್ಲಿ ನನಗೆ ಎಕ್ಸಾಮ್ ಪಾಸ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇದ್ದಿದ್ದರಿಂದ ನಾನು ಬಾಬಂಗೆ ಪ್ರಾರ್ಥಿಸಿದೆ, ಬಾಬಾ ನನಗೆ ಎಕ್ಸಾಮಿಗೆ ಪಾಸ್ ಆಗಲಿ ಅಂತೇಳಿ ಅಂದ್ಕೊಂಡೆ. ನಾನು ಅದಕ್ಕಿಂತ ಮುಂಚೆ ಬಾಬಾ ಕನೆಕ್ಟ್ ಆಗೋಕ್ಕಿಂತ ಮುಂಚೆ ಒಂದು ದೊಡ್ಡ ಪರೀಕ್ಷೆ ಒಡ್ಬಿಟ್ಟೆ. ಏನಂತಂದರೆ, ನೀವು ಇರೋದೇ ನಿಜ ಆದರೆ ನನ್ನನ್ನು shirdi ಗೆ ಕರೆಸ್ಕೊಳ್ರಿ ನೀವು ಅಂತ ಅಂದ್ಬಿಟ್ಟೆ ನಾನು.
ಹ್ಞೂ ಹ್ಞೂ.
ಹಿಂಗೆ ಮಿರಾಕಲ್ ಏನು ಅಂದರೆ, ಹಂಗೆ ಕೇಳಿ ಒಂದು ವಾರಕ್ಕೆಲ್ಲ ಬಾಬಾ ನನಗೆ shirdi ಗೆ ಕರೆಸ್ಕೊಂಡ್ಬಿಟ್ರು. ಹೇಗೆ ದೊಡ್ಡಮ್ಮ ದೊಡ್ಡಪ್ಪ ಹೊಂಟಿದ್ರು, ಅವ್ರ ಜೊತೆ ನನ್ನನ್ನು shirdi ಗೆ ಕರೆಸ್ಕೊಂಡ್ರು.
ಹಾಂ ಹಾಂ.
ಎಂಥ ಅದ್ಭುತ ದರ್ಶನ ಅಂದರೆ ಬಾಬಂದು 2-3 ಹೊತ್ತು ಆರತಿ ನೋಡಿದ್ವಿ, ಆರತಿ ಸೇವೆನೂ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿ ಬಾಬಂದು ಪ್ರತಿಯೊಂದು ಏನು ಒಂದು ದಿನಾನೇ ಕಳೆದ್ವಿ ನಾವಲ್ಲಿ ಬಾಬನ ದೇವಸ್ಥಾನದಲ್ಲಿ.
ಹ್ಞೂ ಹ್ಞೂ.
ಎಷ್ಟು ಪೀಸ್ ಅಂದರೆ ಅಂಥ ಪೀಸ್ ಅಂದರೆ ಅಂಥ ನೆಮ್ಮದಿ ನಾನು ಎಲ್ಲೂ ಕಂಡಿರಲಿಲ್ಲ. ಯಾಕಂದರೆ ನನಗೆ ನಮ್ಮಮ್ಮನ ಕಳ್ಕೊಂಡ್ಮೇಲೆ ಭಾಳ ಸಫರ್ ಪಟ್ಟಿದ್ದೀನಿ ನಾನು, ತುಂಬಾ ಕಷ್ಟಪಟ್ಟಿದ್ದೆ ನಾನು. ಭಾಳ ಒಂಥರ ಸ್ಟ್ರಗಲ್ಲೇ ಇತ್ತು ಜೀವನ, ಅಷ್ಟು ಸ್ಟ್ರೆಸ್, ಏನೋ ಒಂದು ಚಿಂತೆ ಎಲ್ಲ ಇದ್ದಿದ್ದು. ಅವತ್ತು shirdi ನಲ್ಲಿ ನಾನು ಏನು ಒಂದು ದಿನ ಕಳೆದ್ನಲ್ಲ, ಅದು ನನಗೆ ಭೂಮಿ ಮೇಲಿನ ಸ್ವರ್ಗ ಅಂತ ಅನ್ನಿಸ್ಬಿಡ್ತು. ಅಂಥ ಪೀಸ್ ನನಗೆ ನಮ್ಮಮ್ಮ ಇದ್ದಾಗ ಆ ಖುಷಿ ನನಗೆ ಸಿಕ್ಕಿದ್ದು. ಆ ಒಂದು ಮಕ್ಕಳ ಅಂತಂದರೆ ಮಕ್ಕಳ ಮನಸ್ಸು ಶಾಂತವಾಗಿರುತ್ತೆ ಅಂತ ಹೇಳ್ತಾರಲ್ವಾ, ಆ ಪೀಸ್ ನನಗೆ ಅದೇ ಲಾಸ್ಟ್ ಆಗಿತ್ತು ನಮ್ಮಮ್ಮ ಡೆತ್ ಆದಮೇಲೆ. ಆ ಪೀಸ್ ಏನು ಆ ಶಾಂತತೆ, ಸಮಾಧಾನ, ನೆಮ್ಮದಿ ಸಿಕ್ಕಿದ್ದು ನನಗೆ shirdi ನಲ್ಲಿ.
Okay ma'am.
ಅದಾಯಿತು. ಅಲ್ಲಿಂದ ನನಗೆ ಸಾಯಿಬಾಬಾ ಜೊತೆ ಸ್ಟ್ರಾಂಗಾಗಿ ಜರ್ನಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ತಿರ್ಗಾ ನಾವು ಇದಕ್ಕೆ ಬಂದ್ವಿ ವಾಪಸ್ಸು. ನಮ್ಮ ಅಜ್ಜ ಅಜ್ಜಿ ನೋಡ್ಕೊಳಕ್ಕಾಗಲ್ಲ ಅಂದು ವಾಪಸ್ ನಾನು ನನ್ನ ಅಪ್ಪ ಅಮ್ಮನ ಕಡೆ, ಅಪ್ಪನ ಕಡೆ ಊರಿಗೆ ಬಂದೆ ನಾನು. ಬಂದಾಗ ಅಲ್ಲಿ ರಿಲೇಟಿವ್ಸ್ ಮಧ್ಯೆ ಇದ್ದೆ ನಾನು.
ಹ್ಞೂ ಹ್ಞೂ.
ನನಗೆ ಅಲ್ಲಿ ಅಡಚಣೆಗಳು ಜಾಸ್ತಿ ಆಯಿತು. ಏಕೆಂದರೆ ಅವ್ರಿಗಿನ್ನೂ ನಂಬಿಕೆ ಇರಲಿಲ್ಲ ಬಾಬನ ಮೇಲೆ. ಬಾಬಾ ಅಂದರೆ ಮುಸ್ಲಿಮು, ಅವ್ನೇನು ಮಾಡ್ತೀಯ, ಅವನೇನು ಅಂತವನು, ಹಿಂಗೆ ಏಕವಚನದಲ್ಲೇ ಮಾತಾಡೋರು ಮನೇಲಿರೋರು ಕೆಲವರು.
ಓಕೆ.
ನನಗದು ಸ್ವಲ್ಪ ಹರ್ಟ್ ಆಗ್ತಿತ್ತು. ನನಗೆ ಆಮೇಲೆ ಏನು ಮಾಡಬೇಕು ಅನ್ನೋದು ತಿಳಿಲಿಲ್ಲ. ಆದ್ರೂ ಬಾಬಾನ ನನ್ನಿಂದ ದೂರ ಹೋಗೋಕ್ಕೆ ಕಳ್ಸೋಕ್ಕೂ ಇಷ್ಟ ಇಲ್ಲ, ಅವರು ಹೋಗೋಕ್ಕೂ ತಯಾರಿರಲಿಲ್ಲ. ಅದೊಂಥರ ಏನು ಅವಿನಾಭಾವ ಸಂಬಂಧನೂ ನನಗೆ ಗೊತ್ತಿಲ್ಲ. ನಾನು ಸಚ್ಚರಿತೆನ ಒಂದ್ಸಲಿ ಓದಬೇಕು ಅಂತೇಳಿ ತೊಗೊಂಡು ಓದ್ತಿದ್ದೆ. ಮನ್ಸಿಗೆ ತುಂಬ ನೋವಾಗಿತ್ತು, ತುಂಬ ಕಷ್ಟಗಳು ಪಟ್ಟಿದ್ದೀನಿ ಸಿಕ್ಕಾಪಟ್ಟೆ. ಅವನ್ನೆಲ್ಲ ಇಲ್ಲಿ ಬಿಡಿ ಬಿಡಿಯಾಗಿ ಹೇಳಿದ್ರೂ ಏನು ಪ್ರಯೋಜನ ಇಲ್ಲ. ಹೇಳಿದ್ರೆ ನಿಮಗೆ ಅಯ್ಯೋ ಪಾಪ ಅನ್ನಿಸ್ಬೋದು ಅಷ್ಟೇ. ಆಗ ಒಂದೊಂದು ಸ್ಟೆಪ್ನು ನಾನು ಹೆಂಗೆ ಪಾರಾಗಿ ಬಂದಿದ್ದೀನಿ ಅಂದರೆ ಅದು ಬಾಬನ ಆಶೀರ್ವಾದದಿಂದನೇ. ಅವತ್ತು ನಾನು ಸಚ್ಚರಿತೆನ ಮನ್ಸಿಗೆ ತುಂಬ ನೋವಾಗಿತ್ತು. ಸಚ್ಚರಿತೆನ ಓದಬೇಕು ಅಂತೇಳಿ ತೊಗೊಂಡು ಹೋಗ್ತಿರ್ಬೇಕಾದ್ರೆ ಆ ಮನೇಲಿ ಇರ್ತಕ್ಕಂಥ ಹಿರಿಯರೊಬ್ಬರು ಏನಂದರು ಅಂದರೆ, ಯಾರಿಗೆ ಕೆಟ್ಟದಾಗಲಿ ಅಂತ ನೀನು ಓದ್ತಿದ್ದೆ ಅಂತ ಕೇಳಿದರು ನನಗೆ. ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಅದು ಬಾಬಂದು ಸಾಯಿ ಸಚ್ಚರಿತೆ, ಅದು ಯಾರಿಗೂ ಕೆಟ್ಟದ್ದಾಗಲಿ ಅಂತೇಳಿ ಓದೋದಲ್ಲ, ಒಳ್ಳೇದಾಗಲಿ ಅಂತ ಓದೋದು ಅಂತಂದರು. ಅಂದರೂ ಅವ್ರು ಅರ್ಥ ಮಾಡ್ಕೊಳ್ಲಿಲ್ಲ. ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ರು. ಬಾಬನ ಬಗ್ಗೆನೂ ಮಾತಾಡಿದ್ರು, ನನಗೆ ಮಾತಾಡಿದ್ರು ನನಗೆ ಬೇಜಾರಾಗ್ತಿರ್ಲಿಲ್ಲ, ಬಾಬನ್ಗೂ ಮಾತಾಡ್ಬಿಟ್ರು. ತುಂಬ ನೋವಾಯಿತು. ಅವತ್ತು ಹೋಗಿ ಒಬ್ಬಳೇ ಕೂತ್ಕೊಂಡು ಬಾಬನ್ಗೆ ಪ್ರಾರ್ಥಿಸಿದೆ, ನೀನು ಇರೋದು ನಿಜ ಆದರೆ ಈ ಮನೇಲಿ ನೀನು ನೆಲೆಸ್ಬೇಕು, ಇವ್ರ ಕಡೆ ನೀನು ಪೂಜೆ ಮಾಡಿಸ್ಕೋಬೇಕು, ಅವಾಗ ಅಲ್ಲಿವರೆಗೂ ನಾನು ಈ ಮನೇಲಿ ನಿನ್ನ ಸಚ್ಚರಿತೆನ ಓಪನ್ ಮಾಡಲ್ಲ ಬುಕ್ನ ಅಂತೇಳಿ ಸುತ್ತಿ ಎತ್ತಿಟ್ಬಿಟ್ಟೆ ನಾನು. ಮತ್ತೆ ಎಲ್ಲಿ ತೊಗೊಂಡೋಗಿ ಚೆಲ್ಬಿಡ್ತಾರೋ ಅಂತೇಳಿ ಬಚ್ಚಿಟ್ಬಿಟ್ಟೆ ನಾನು.
ಬಚ್ಚಿಟ್ಟೆ. ಅದಾದ್ಮೇಲೆ ಹಾಗೆ ಜೀವನ ಕಷ್ಟ ಸುಖ ಕಷ್ಟ ಸುಖ ಅಂತೇಳಿ ಸಾಗ್ತಿತ್ತು. ಸಚರಿತನಲ್ಲಿ ನಾನು ಓದಿದ್ದೆ, shirdi ಗೆ ಹೋಗಿ ಬಂದ್ಮೇಲೆ ನನಗೆ ಯಾಕೆ ಒಳ್ಳೇದಾಗಲ್ಲ, ಒಳ್ಳೇದಾಗುತ್ತೆ ಅಂತ ನೀನು ಹೇಳಿದ್ರೆ ನನಗೆ ಯಾಕೆ ಇಲ್ಲಿ, ನನಗೆ ಯಾಕೆ ಇದು ಒಳ್ಳೇದಾಗ್ತಿಲ್ಲ, ಇಷ್ಟೊಂದು ಕಷ್ಟಗಳು ಯಾಕೆ ನನಗೆ ಅಂತೇಳಿ ನನಗೆ ಯಾವಾಗಲೂ ದೊಡ್ಡ ಕ್ವಶನ್ ಕಾಡ್ತಿತ್ತು ಅದು ನನಗೆ.
ಓಕೆ.
ಬಟ್ ಅದೇ ನನಗೆ ಇನ್ನೂ ಅಷ್ಟು ನನಗೆ ಮೆಚುರಿಟಿ ಇರಲಿಲ್ವೋ ಅಥವಾ ಅದನ್ನು ನನಗೆ ಜ್ಞಾನೋದಯ ಮಾಡೋದಕ್ಕೆ ನನಗೆ ಹೆಚ್ಚು ಕಮ್ಮಿ ಬಾಬಾ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅಂದ್ರೆ ನನಗೆ ಈಗ ಮದುವೆ ಆಗಿ ಮಗು ಇದೆ, ಇಲ್ಲಿವರೆಗೂ ಅಂತಂದ್ರೆ ಒಂದು 10 ವರ್ಷನೇ ಬೇಕಾಯ್ತು ನೋಡ್ರಿ ನನಗೆ. 10 ವರ್ಷ.
ನೀವು ಯಾವ ಯಾವ ಇಸ್ವಿಲಿ ಫಸ್ಟ್ ನೀವು shirdi ಗೆ ಹೋಗಿದ್ದು ಮ್ಯಾಮ್?
ನನಗೆ ಈ ಕರೆಂಟ್ ನನಗೆ 27 ಏಜು ಅಂತಂದರೆ 9th standard ಇದ್ದಾಗ ಎಷ್ಟಿರ್ಬೋದು
Okay okay
ನನಗೆ ನೆನಪಿಲ್ಲ, ಅವೆಲ್ಲ ಅಷ್ಟೊಂದು ನೆನಪಿಟ್ಟಿಲ್ಲ. ಬಟ್ ನನಗೆ ನಾನು 9th standard, first year, second year ಈ ಲೆಕ್ಕದಲ್ಲಿ ನೆನ್ಪಿಟ್ಕೊಂಡಿದ್ದೀನಿ ನಾನು.
okay
ಅದಾದಮೇಲೆ ನಾನು ತಿರ್ಗಾ shirdi ಗೆ ಯಾವ ಬಾಬನಿಗೆ ನಾನು ಏನು ಅಲ್ಲಿದ್ದಾಗ ನನಗೆ ಮದುವೆ ಸಂದರ್ಭ ಬಂತು. ನಾನು ನಮ್ಮ ರಿಲೇಟಿವ್ಸ್ನೆಲ್ಲ ನಾನು ಇಷ್ಟಪಟ್ಟಿದ್ದೆ, ನಮ್ಮ ಅತ್ತೆ ಮಗನ ಇಷ್ಟಪಟ್ಟಿದ್ದೆ. ಮನೆಯಲ್ಲಿ ಬೇಡ ಅಂತ ಮನೆಯಲ್ಲಿ ಸ್ವಲ್ಪ ಇನ್ನೂ ಚೆನ್ನಾಗಿರೋ ಮನೆತನ ಕೊಡ್ತೀನಿ ಅಂತ ಅವರು. ಬಟ್ ನಾನು ತುಂಬಾ ಇಷ್ಟಪಟ್ಟಿರೋದ್ರಿಂದ ನಾನು ಬಾಬನಿಗೆ ಪ್ರಾರ್ಥಿಸಿದೆ, ಬಾಬಾ ನನ್ಗೆ ಅವರನ್ನೇ ನನ್ನ ಮದುವೆ ಆಗಬೇಕು, ನನ್ಗೆ ಬಿಟ್ಕೊಡೋಕೆ ಇಷ್ಟ ಇಲ್ಲ. ಅವರು ಅಷ್ಟೇ ಇದ್ದರು, ಅಷ್ಟೇ ಒಳ್ಳೆಯವರು ಕೂಡ ಆಗಿದ್ದರು. ನಾನು ಏನು ಮಾಡಬೇಕು ಅಂತಂತಂದರೆ ನನಗೆ ಇಂಟ್ಯೂಷನ್ ಏನು ಹೇಳ್ತಂದರೆ ವಿಷ್ಣು ಸಹಸ್ರನಾಮ ಓದು ಅಂದಂಗೆ ಬಾಬಾನೇ ಹೇಳ್ದಂಗೆ ನನಗೆ ಫೀಲ್ ಆಯಿತು. ನನ್ನ ಮದುವೆ ಆದರೆ, ನನ್ನ ಮದುವೆ ಆದಮೇಲೆ 1 ವರ್ಷ ವಿಷ್ಣು ಸಹಸ್ರನಾಮ ಓದ್ತೀನಿ ಬಾಬಾ, ನನ್ನ ಮದುವೆ ನಿರ್ವಿಘ್ನವಾಗಬೇಕು ಅಂತ ನಾನು ಪ್ರಾರ್ಥನೆ ಮಾಡಿದ್ದೆ. ಇಲ್ಲಿ ಟ್ವಿಸ್ಟ್ ಏನು ಅಂದರೆ, ಅವರು ನಾನು ಮದುವೆ ಆಗಿದ್ನಲ್ಲ, ಅವ್ರ ಮನೆಯಲ್ಲಿ ಏನು ಅವ್ರ ತಂಗಿ ಮದುವೆ ಟೈಮ್ನಲ್ಲಿ ಅಡುಗೆ ಎಲ್ಲ ಸ್ವಲ್ಪ ಚೆನ್ನಾಗಾಗಿರಲಿಲ್ಲ, ಸ್ವಲ್ಪ ಬಂದಿರೋರಿಗೆ ವ್ಯವಸ್ಥೆ ಸರಿಯಾಗಿರಲಿಲ್ಲ ಅಂತೇಳಿ ನನ್ನ ಮನೇಲಿರೋರಿಗೆ ಸ್ವಲ್ಪ ಅಸಮಾಧಾನ ಇತ್ತು. ಅಯ್ಯೋ ಇವಾಗ ಇವಳ ಮದುವೆನೂ ಅಲ್ಲೇ ಮಾಡಿಕೊಟ್ಟಿದ್ದೀವಿ, ಅಲ್ಲಿ ಹೆಂಗಿರುತ್ತೋ ವಾತಾವರಣ, ಹೆಂಗೆ ಚೆನ್ನಾಗಿ ಅಡ್ಜಸ್ಟ್ ಮಾಡ್ತಾರೋ ಇಲ್ವೋ, ಪೂರ್ತಿ ಅಪ್ಡೇಟ್ ಇರಲಿಲ್ಲ ಅವಾಗಿನ್ನೂ ಊರು ನಮ್ಮದು.
okay
ಒಂಥರ ಹಳ್ಳಿ ಹಳ್ಳಿನೂ ಅಲ್ಲ, ಸಿಟಿಗೆ ಸಿಟಿನೂ ಅಲ್ಲ, ತಾಲೂಕಿನ ಮಧ್ಯನೇ ಹೋಬಳಿ ಅಂತಾರಲ್ಲ ಆ ಥರ ಇರೋ ಊರು ನಮ್ಮದು. ಬಟ್ ಬಾಬಾ ನಾನು ಏನು ಪ್ರಾರ್ಥಿಸಿದೆ, ಅಡುಗೆ ಚೆನ್ನಾಗಾಗಬೇಕು, ನನ್ನ ಮದುವೆ ಚೆನ್ನಾಗಾಗಬೇಕು, ನನ್ನ ಮದುವೆಗೆ ನೀನು ಬರಬೇಕು, ನನ್ನ ಮದುವೆಗೆ ಬಂದಿರೋ ಯಾರು ನನ್ನ ಊರಿಂದ ಬಂದಿರ್ತಾರೋ ಅವ್ರೆಲ್ರಿಗೂ ವ್ಯವಸ್ಥೆ ಕರೆಕ್ಟಾಗಿ ಆಗಬೇಕು, ಇದಿಷ್ಟು ನಿನ್ನ ಜವಾಬ್ದಾರಿ, ಇದಿಷ್ಟು ಆದರೆ ನಾನು ವಿಷ್ಣು ಸಹಸ್ರನಾಮ ಬಾಬಾ ನಾನು ಒಂದು ವರ್ಷ ಓದ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡೆ.
okay ma'am.
ನಾನು ವಿಷ್ಣು ಸಹಸ್ರನಾಮನ ಓದೋಕೆ ಸ್ಟಾರ್ಟ್ ಮಾಡಿದೆ. ಮದುವೆ ದಿನನೂ ಹತ್ರಕ್ಕೆ ಬಂತು, ಮದುವೆಗೂ ಹೋದ್ವಿ. ನನ್ನ ಮದುವೆ ಟೈಮ್ನಲ್ಲಿ ನನಗೆ ಏನು ಖುಷಿ ಅಂದರೆ, ನನಗೆ ಕೊಟ್ಟಿದ್ದ ರೂಮ್ನಲ್ಲಿ ಬಾಬಾ ಫೋಟೋ ಮೂಲಕ ಆಲ್ರೆಡಿ ಬಂದಿದ್ದರು.
ಹಾಂ ಹಾಂ.
ಮೊದಲನೇದು ಮಾತನ್ನ ಉಳಿಸ್ಕೊಟ್ರು ನನಗೆ. ಎರಡನೇದು ಅಡುಗೆ ಚೆನ್ನಾಗಾಗಬೇಕು ಅಂದರೆ, ಅಡುಗೆ ಎಲ್ಲರೂ ಎಷ್ಟು ನೆನೆಸಿದ್ರು ಅಂದರೆ ಮದುವೆಲಿ ಎಷ್ಟು ಸಿಂಪಲ್ಲಾಗಿ ಅದು ಎಷ್ಟು ಚೆನ್ನಾಗಿ ಮಾಡ್ಸಿದ್ರು ಅಂತ ಅಂದರು. ಮೂರನೇದು ಹೋಗಿರೋರಿಗೆ ಬಾತ್ರೂಮು ಟಾಯ್ಲೆಟು ಮಲ್ಕೊಳಕ್ಕೆಲ್ಲ ವ್ಯವಸ್ಥೆ ಕರೆಕ್ಟಾಗಿ ಆಗಬೇಕು ಅಂತ ಅಂದರು. ಯಾಕಂದರೆ ಅದು ನಾನು ಹೇಳಿದ್ನಲ್ಲ ಅಪ್ಡೇಟ್ ಇಲ್ಲದೆ ಇರೋ ಊರಲ್ಲ, ಹಾಗಾಗಿ ಆ ಟೈಮಿಗೆ ನಮ್ಮ ಮದುವೆ ಟೈಮಿಗೆ 3 ಮನೆಗಳು ಖಾಲಿ ಆಗಿದ್ವು. ಅವ್ರು ಏನಂದರು, ಏನಕ್ಕೆ ಅಲ್ಲಿ ಇಲ್ಲಿ ಫಜೀತಿ ಪಡ್ತಿದ್ದೀರಾ, ನಾವೇ ನಿಮಗೆ ಇದನ್ನ ಮನೆ ಕೊಡ್ತೀವಿ ಅಂತೇಳಿ ನಮ್ಮ ಗಂಡನ ಮನೆ ಕಡೆಯವ್ರಿಗೆ ಹೇಳಿ, ಅವರೇ ಬಂದು ಓನರ್ ಬಂದು ಹೇಳಿ ಇದನ್ನು ಮಾಡಿ 3 ರೂಮ್ ಅವ್ರ ಮನೆ ಖಾಲಿ ಇದ್ದಿದ್ದ ಮನೆಗಳನ್ನ ಕೊಟ್ಬಿಟ್ಟಿದ್ರು.
ಎಷ್ಟು ಚೆನ್ನಾಗಿ ಬಾಬಾ step by step help ಮಾಡಿದ್ರು ಅಂದರೆ ಮದುವೆನಲ್ಲಿ ಅನ್ಬಿಲೀವೇಬಲ್ ಅದು. ನನ್ನ ರಿಲೇಟಿವ್ಸ್ ಏನು ಬಂದಿದ್ರಲ್ಲ, ಆರಾಮಾಗಿ ಟೆರೆಸ್ ಮೇಲೆ ಹೋಗಿ ಮಲ್ಕೊಂಡಿದ್ರು. ಹೆಂಗೆ ಅಂದರೆ ಅವ್ರು ಹೇಳಿದ್ರು, ಇಂಥ ನಿದ್ದೆ ನಾನು ಎಲ್ಲೂ ಮಾಡಿರಲಿಲ್ಲ ಅಂತ ನೆಮ್ಮದಿಯಾದ ನಿದ್ದೆ ಆಯಿತು ಅಂತ ಅಂದರು. ಆಮೇಲೆ ಸ್ಟೇಜ್ ವ್ಯವಸ್ಥೆ ಎಲ್ಲಿ ಮಾಡ್ತಾರೆ, ಮನೆ ಮದುವೆಗೆ ತಾಳಿ ಎಲ್ಲಿ ಕಟ್ಟಿರ್ತಾರೆ ಅಂತಂದು ಈ ಕಡೆ ಸ್ವಲ್ಪ ಉತ್ತರ ಕರ್ನಾಟಕದ ಕಡೆ ಮನೆ ಒಳಗಡೆನೆ ಹೋಮ ಎಲ್ಲ ಹಾಕಿಸಿ ಮದುವೆ ಮಾಡ್ಸೋದೆಲ್ಲ ಜಾಸ್ತಿ. ಅದೇ ರೀತಿ ಇವ್ರು ನನಗೆ ಮಾಡಿದ್ರು. ನನ್ನ ಮದುವೆಯಲ್ಲಿ ಹೋಮ ಪೂಜೆ ಏನು ಮಾಡಿದ್ರಲ್ಲ ಪೂಜಾರು ಅದ್ಭುತವಾಗಿ ಒಂದೊಂದನ್ನು ವಿವರಿಸಿ ಮದುವೆನ ಮಾಡಿಸಿದ್ರು. ಎಲ್ಲರೂ ನನ್ನ ಒಂದು ಮದುವೆನ ನೆನ್ಪಿಟ್ಕೊಳೋ ಥರ ಬಾಬಾ ಮಾಡಿಸ್ಕೊಟ್ರು. ನನ್ನ ಪ್ರೀತಿನ ನನಗೆ ಉಳಿಸ್ಕೊಟ್ರು ಬಾಬಾ. ಅದಾದಮೇಲೆ ಮತ್ತೆ ಸ್ಟ್ರಗಲ್. ಮದುವೆ ಆದಮೇಲೆ ನನಗೆ ಅಷ್ಟು ಮೆಚೂರಿಟಿ ಇರಲಿಲ್ಲ. ಹಾಗಾಗಿ ಹಣದ ಬಗ್ಗೆ ಆಗಲಿ, ಹೇಗೆ ನಾನು ವಿತ್ತೀಯ ಬುದ್ಧಿನ ಉಪಯೋಗಿಸ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಕೂಡ ನನಗೆ ಅಷ್ಟು ಮೆಚೂರಿಟಿ ಇರಲಿಲ್ಲ. ಆದರೆ ತಲೆಯಲ್ಲಿ ಹೆಂಗೋ ಒಟ್ಟು ಜೀವನ ಚೆನ್ನಾಗಿ ಇದ್ರಲ್ಲಿ ಚೆನ್ನಾಗಿ ಸಾಕೊಂಡು ಹೊಂಟಿತ್ತು. ಉಡಕ್ಕೆ ಉಣ್ಣಕ್ಕೆ ತಿನ್ನಕ್ಕೆ ಏನೂ ಕೊರತೆ ಇರಲಿಲ್ಲ. ಅಷ್ಟು ನನಗೆ ತೀರಾ ಅಷ್ಟು ಮೆಚೂರಿಟಿ ಇಲ್ಲದೆ ಇರೋದ್ರಿಂದ ಸಣ್ಣ ಪುಟ್ಟ ತಪ್ಪುಗಳನ್ನ ನಾನು ಮಾಡ್ತಿದ್ದೆ. ಹಾಗೆ ಸರಿನೂ ಆಗ್ತಿತ್ತು. ನನ್ನ ಗಂಡ ನನ್ನನ್ನು ಪ್ರೀತಿಯಿಂದ ಹೊಂದ್ಕೊಂಡು ತಿಳಿಸ್ಕೊಂಡೆಲ್ಲ ಹೋಗ್ತಿದ್ರು. ಅದಾದಮೇಲೆ ನನಗೆ ಮಗುವಿನ ವಿಷಯಕ್ಕೆ ನಾನು ನಮ್ಮ ಯಜಮಾನ್ರ ಜೊತೆ ಮಾತಾಡಿದ್ದೆ. ಸ್ವಲ್ಪ ಜಲ್ದಿನೇ 19 ವರ್ಷಕ್ಕೆಲ್ಲ ನನಗೆ ಮದುವೆ ಆಗಿದ್ದರಿಂದ ನಾನು ನಮ್ಮ ಯಜಮಾನ್ರಿಗೆ ಹೇಳಿದ್ದೆ, ಇಷ್ಟು ಜಲ್ದಿ ನನಗೇನು ಬೇಡ ಮಗು ಅಂತೇಳಿ ನಾವು ಪ್ಲ್ಯಾನಿಂಗ್ನಲ್ಲಿದ್ವಿ. ಏನು ಪ್ಲ್ಯಾನಿಂಗ್ ಮುಗೀತು. 3 ವರ್ಷ ಆದಮೇಲೆ ನಾನು ಬಾಬಂಗೆ 3ನೇ ವರ್ಷಕ್ಕೆ ನಾನು ಬಾಬಂಗೆ ಪ್ರಾರ್ಥಿಸೋಕೆ ಸ್ಟಾರ್ಟ್ ಮಾಡಿದೆ. ನನಗೊಂದು ಗಂಡು ಮಗು ಬೇಕು ಬಾಬಾ, ನನಗೆ ಏನು ಅಪ್ಪ ಅಮ್ಮ ಇಲ್ಲದೆ ಇದ್ದರಿಂದ ನನ್ನ ತಂಗಿ ಚಿಕ್ಕವಳಿದ್ದಾಗಲಿಂದನೂ ನಾನೇ ಸಾಕಿದ್ದೀನಿ. 8 ವರ್ಷ 7-8 ವರ್ಷದವಳಿದ್ದೆ ನಮ್ಮ ಅಮ್ಮ ತೀರ್ಕೊಂಡಾಗ. ಹಾಗಾಗಿ ಅವಳ ಜೊತೆ ಬಾಂಡೇಜ್ ಜಾಸ್ತಿ ಇತ್ತು ನನಗೆ. ನಾನೇನು ಮಾಡಿದೆ, ಬಾಬಂಗೆ ನನಗೆ ತಂಗಿನೇ ನನಗೆ ಮಗಳಿದ್ದಂಗೆ, ನನಗೆ ಎಲ್ಲಿ ಹೆಣ್ಮಗು ಹುಟ್ಟಿಬಿಟ್ರೆ ನನ್ನ ತಂಗಿ ಎಲ್ಲಿ ಪ್ರೀತಿ ನನಗೆ ಅವಳ ಮೇಲಿನ ಪ್ರೀತಿ ಕಮ್ಮಿ ಆಗಿಬಿಡುತ್ತೆ ಅಂತೇಳಿ ನನ್ಗೆ ಗಂಡು ಮಗುನೇ ಬೇಕು ಅಂತ ಪ್ರಾರ್ಥಿಸ್ತಿದ್ದೆ. ಅದು ಅಲ್ಲದೆ 3 ಇಯರ್ಸ್ ಆಗಿದ್ದರಿಂದ ಸ್ವಲ್ಪ ಟೆನ್ಷನ್ ಕೂಡ ಇತ್ತು. ನಮ್ಮ ಊರ ಹತ್ರ ಒಂದು ಸಾಯಿಬಾಬನ ದೇವಸ್ಥಾನ ಇದೆ. ಅಲ್ಲಿ ಬುಕ್ಕಲ್ಲಿ ಉತ್ತರ ಇರುತ್ತೆ, ಕಾಯಿನ್ ತೆಗೆದು ಉತ್ತರ ನೋಡೋದು, ಅಲ್ಲಿ ಗಂಡು ಮಗುವಿನ ಸಂತಾನವಾಗುತ್ತದೆ ಅಂತ ಉತ್ತರ ಬಂದಿತ್ತು. ತುಂಬಾ ಖುಷಿ ಇತ್ತು ನನಗೆ. ಎಷ್ಟು ಖುಷಿ ಆಯ್ತು ಅಂದ್ರೆ ಬಾಬಾನೇ ಹೇಳಿದಷ್ಟು. ಅದಾದಮೇಲೆ ನನಗೆ ನಾನು ಪ್ರಾರ್ಥನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು 6 ತಿಂಗಳು. ನನಗೆ ಉತ್ತರ 6 ತಿಂಗಳಾದ್ಮೇಲೆ ಉತ್ತರ ಸಿಕ್ತು. ಉತ್ತರ ಸಿಕ್ಕಿದ್ಮೇಲೆ ಮತ್ತೆ 6 ತಿಂಗಳು ನಾನು ಕಾದೆ. ಕೇಳಿದ ತಕ್ಷಣ ಬಾಬಾ ಯಾವುದು ಕೊಡಲಿಲ್ಲ ಅಂದರೂ ನನಗೆ ಮಿಗಿಲಾದದ್ದನ್ನೇ ಕೊಟ್ಟ. 6 ತಿಂಗಳು ನನಗೆ ಮತ್ತೆ ನೀನು ಉತ್ತರ ಕೊಟ್ಟರು ಯಾಕೆ ನನಗೆ ಕಾಯಿಸ್ತಿದೀಯಾ, ಇನ್ನು ಯಾವಾಗ ನೀನು ನನಗೆ ನನ್ನ ಹೊಟ್ಟೆಲಿ ಒಂದು ಕೂಸನ್ನ ಕೊಡ್ತೀಯಾ ಅಂತ ನಾನು ಪ್ರಾರ್ಥನೆ ಮಾಡ್ತಿದ್ದೆ. ಆ ಟೈಮು ಬಂತು, ಡಿಸೆಂಬರ್ ಟೈಮ್ ಅದು. ಡಿಸೆಂಬರಿಂದ ಜನವರಿಗೆ 1 ತಿಂಗಳು ನಾನು ಕನ್ಸೀವ್ ಆಗಿದ್ದೆ. ಕರೆಕ್ಟಾಗಿ 1 ತಿಂಗಳ ಮೇಲೆ 4 ಡೇಸ್ ಆಗಿತ್ತು. ನನ್ನ ಕಸಿನ್ ಸಿಸ್ಟರ್ ಮದುವೆಗೆ ಹೋಗೋ ಸಂದರ್ಭನೂ ಬಂದ್ಬಿಡ್ತು. ನನಗೆ ಮದುವೆ ಬಿಡೋಕ್ಕೂ ಇಷ್ಟ ಇಲ್ಲ, ಇಲ್ಲಿ ಹೋಗಬಾರ್ದು ಹಂಗೆ ಹಿಂಗೆ ಅಂತ ಮನೆಯಲ್ಲಿ ಪದ್ಧತಿಗಳನ್ನ ಇದನ್ನು ಮಾಡೋದು. ಬಟ್ ನಾನು ಬಾಬನ ಮೇಲೆ ನಂಬಿಕೆ ಇಟ್ಟು ನಾನು ಹೋದೆ. 3 ದಿನ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದು ನಾನೇ. ಅಷ್ಟೆಲ್ಲ ಜರ್ನಿ ಮಾಡಿದ್ದೀನಿ. ನೀವು ಎಷ್ಟು 3 ದಿನ ಅಂದರೆ ಎಷ್ಟು ಊರುಗಳನ್ನ ತಿರುಗಾಡಿದೀವಿ ಅನ್ನೋದು ಗೊತ್ತಿಲ್ಲ, ಎಷ್ಟು ಮನೇಲಿ ಟೀ ಚಹಾ ಎಲ್ಲ ಕುಡ್ದಿದ್ದೀವೋ ಅದು ಗೊತ್ತಿಲ್ಲ. ಅಷ್ಟೆಲ್ಲ ಆದರೂ ನನಗೆ ಅದೇ ಒಂದು ತಿಂಗಳು ಕನ್ಸೀವ್ ನಿಂತ್ಕೊಂಡ್ಬಿಟ್ಟಿತ್ತು ಪಾಪು ಸ್ಟ್ರಾಂಗಾಗಿ. ಊರಿಗೆ ಹೋದೆ, ಊರಿಗೆ ಹೋದ್ಮೇಲೆ ಚೆಕ್ ಮಾಡಿ ಏನು ತವ್ರ ಮನೆಗೆ ಹೋದ್ವಲ್ಲ, ಅಲ್ಲಿ ಚೆಕ್ ಮಾಡ್ತಿದ್ವಿ. ಚೆಕ್ ಮಾಡ್ತಾ ಕನ್ಸೀವ್ನು ಆದೆ ನಾನು.
ಅಂದರೆ ಕನ್ಸೀವ್ ಅಂತೇಳಿ ಬಂತು. ಅಲ್ಲಿ ಲಿಟ್ರಲಿ ಆಲ್ರೆಡಿ ನಿಂತಿತ್ತು ಅದು. ಭಯ ಇತ್ತು ಜರ್ನಿ ಮಾಡಿದ್ರೆ ಎಲ್ಲಿ ಪಾಪು ಹೋಗ್ಬಿಡುತ್ತೋ ಅಂತೇಳಿ. ಬಂದು ಧೈರ್ಯ, ನನಗೆ ಬಾಬಾ ನನ್ನ ಜೊತೆ ಇದ್ದಾನೆ ಅಂದಮೇಲೆ ನನಗೇನು ಆಗೋದಿಲ್ಲ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಂತ ನಿಮ್ಗೆ ಅನ್ನಿಸ್ಬೋದು. ಅದು ನನಗೆ ಬಾಬನ ಮೇಲೆ ಅಷ್ಟು ಪ್ರೀತಿ, ನಂಬಿಕೆ. ಎಲ್ಲ ಇನ್ವಿಟೇಷನ್ ಕಾರ್ಡ್ ಎಲ್ಲ ಕೊಡೋದು ಮುಗಿಸಿ ನಾವು ಊರಿಗೆ ಹೋದಾಗ ಅಲ್ಲಿ ನಾವು ಚೆಕ್ ಮಾಡ್ತಿದ್ವಿ. 1.5 ತಿಂಗಳು 2 ತಿಂಗಳು ಹಿಂಗೆ ಆದಾಗ ಚೆಕ್ ಮಾಡ್ತಿದ್ವಿ. ಹಾರ್ಟ್ ಬೀಟ್ ಎಲ್ಲ ಬಂದಿತ್ತು, ಮಗು ಆರೋಗ್ಯವಾಗಿದೆ ಅಂತಲೂ ಹೇಳಿದರು. ಅದಾದ್ಮೇಲೆ ಲಾಕ್ಡೌನ್ ಆಯಿತು. ಲಾಕ್ಡೌನಲ್ಲಿ ನನಗೆ ಅಲ್ಲಿ ಏನು ನಾನು ಇದ್ನಲ್ಲ ವಾತಾವರಣ, ಅಲ್ಲಿದ್ದವ್ರು ಕೆಲವ್ರು ಏನನ್ನೋರು ಅಂದರೆ ಮೊದಲನೇದು ಹೆಣ್ಮಗು ಆಗಬೇಕು ಹಾಗೆ ಹೀಗೆ ಅಂತೇಳಿ. ನಿಮಗೆ ರಿಲೇಟಿವ್ಸ್ ಅಂತಂದು ಗೊತ್ತಿರುತ್ತೆ, ಡಾಮಿನೇಟಿಂಗ್ ಜನರು ಇರ್ತಾರೆ ಗೊತ್ತು ತಾನೆ, ನಮ್ಮ ಕಂಡ್ರೆ ಇರ್ತಾರೆ ಅಲ್ವಾ, ಆ ಥರ ಮೈಂಡ್ಸೆಟ್, ನನಗೆ ಒಳ್ಳೇದಾಗಬಾರ್ದು ಅನ್ನೋ ಮೈಂಡ್ಸೆಟ್ ಇರುತ್ತೆ.
ಹೌದು ಹೌದು, ಖಂಡಿತ. ಹೌದು.
ನನ್ನ ಬಗ್ಗೆ ನಾನು ಜಾಸ್ತಿ ಇಲ್ಲಿ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಹೆಸರಾಗಲಿ ಇದಾಗಲಿ ನನಗೆ ರಿವೀಲ್ ಮಾಡೋದು ನನಗೆ ಇಷ್ಟ ಇಲ್ಲ. ಬಟ್ ನಾನು ಇದು ಆದರೂ ನಾನು ಶೇರ್ ಮಾಡ್ಕೊಳ್ಳೇಬೇಕಾಗಿರೋದ್ರಿಂದ ನಾನು ಅವ್ರ ಹೆಸರುಗಳ್ನ ತೊಗೊಂಡ್ಲಿಲ್ಲ, ನಾನು ಹೇಳಲೇಬೇಕಾಗಿದೆ ಆಯಿತಾ, ತಪ್ಪಾಗಿ ತಿಳಿಯೋದಕ್ಕೆ ಹೋಗಬೇಡಿ. ಇನ್ನೊಂದು ಏನು ಅಂತಂದರೆ ನಾನು ಇನ್ನೊಂದು ವಿಷಯ ಏನಂದರೆ, ನಾನು ಹಂಗೆ ಅವರೆಲ್ಲ ಹೆಣ್ಮಗು ಆಗಬೇಕು ಹಾಗೆ ಹಿಂಗೆ ಅಂತಂದಾಗ ನಾನು ಬಾಬಂಗೆ ಪ್ರಾರ್ಥಿಸಿದೆ, ಬಾಬಾ ನನಗೆ ವಿಶ್ವಾಸ ಇದೆ, ನನ್ನ ಬಾಬನ ಮೇಲೆ ನನಗೆ ವಿಶ್ವಾಸ ಇದೆ, ನನಗೆ ಗಂಡು ಮಗು ಆಗುತ್ತೆ ಅಂತ ನಾನು ಸಮಾಧಾನ ಮಾಡ್ಕೋತಿದ್ದೆ.
ಇಲ್ಲ ಇಲ್ಲ, ಹೇಳಿ.
ಅದು ಮಿತಿ ಮೀರಿ ಪ್ರೆಷರ್ ಬಿದ್ದಾಗ ನನಗೆ ಯಾವ್ದು ಮಗು ಆದರೆ ಅದು ನಂದಾಗಿರುತ್ತೆ, ನಾನು ಸಾಕ್ತೀನಿ. ಆದರೆ ಇವರು ಯಾಕೆ ಇಷ್ಟು ನನಗೆ ಪ್ರೆಷರ್ ಹಾಕ್ತಿದ್ದಾರೆ ಅಂತ ಅನ್ನಿಸ್ತು. ಅಂದರೆ ನನ್ನ ಏನು ನಾನು ಇದ್ನಲ್ಲ ಅವ್ರ ಮನೆಯಲ್ಲಿ ಅವರಿಗೆ ಒಂದು ಗಂಡು, ಅವ್ರಿಗೆ ಅವ್ರ ಮಗಳಿಗೆ ಒಂದು ಎರಡೂ ಹೆಣ್ಮಕ್ಳಾಗಿದ್ವು. ಅವ್ರು ಯಾವಾಗ್ಲಿದ್ರು ನಮ್ ಕಂಡ್ರೆ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ಅವ್ರ ವಿಚಾರ ಹೇಗಿತ್ತು ನನಗೆ ಗೊತ್ತಿಲ್ಲ.